ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 25ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಸಕ್ತಾಃ ಕರ್ಮಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ ಚಿಕೀರ್ಷುರ್ಲೋಕ ಸಂಗ್ರಹಂ. ಅರ್ಜುನ, ಅಜ್ಞಾನಿಗಳು ಕರ್ಮದಲ್ಲಿ ಆಸಕ್ತರಾಗಿ ಹೇಗೆ ಕರ್ಮವನ್ನು ಮಾಡುತ್ತಾರೆಯೋ ಹಾಗೆಯೇ ಜ್ಞಾನಿಯು ಅನಾಸಕ್ತನಾಗಿ ಲೋಕ ಸಂಗ್ರಹದ ದೃಷ್ಟಿಯಿಂದ ಕರ್ಮವನ್ನು ಮಾಡಬೇಕು ಎಂದು ತಿಳಿಸಿದ್ದಾನೆ. ಮತ್ತೊಂದು ಅರ್ಥದಲ್ಲಿ ಹೇಳಬೇಕು ಅಂತಂದ್ರೆ, ಅಜ್ಞರು ಅಥವಾ ಅಜ್ಞಾನಿಗಳು ಫಲಾಸಕ್ತಿಗಾಗಿ ಕರ್ಮ ಮಾಡಿದರೆ ಜ್ಞಾನಿಗಳು ಲೋಕ ಕಲ್ಯಾಣಕ್ಕಾಗಿ ಕರ್ಮ ಮಾಡುತ್ತಾರೆ ಎಂಬ ಅಂಶವನ್ನು ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಇಲ್ಲಿ ಅಜ್ಞರು ಅಥವಾ ಅಜ್ಞಾನಿಗಳು ಫಲಾಸಕ್ತಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ತಕ್ಷಣವೇ ಆ ಒಂದು ಕೆಲಸದಿಂದ ದೊರಕುವಂಥ ಒಂದು ತಾತ್ಕಾಲಿಕವಾದಂಥ ಲಾಭಕ್ಕೆ ಮತ್ತು ಸುಖಕ್ಕೆ ಕೆಲಸ ಮಾಡ್ತಾರೆ. ಅವರಿಗೆ ಫಲ ಬೇಕು, ಅದಕ್ಕಾಗಿ ಕೆಲಸ ಮಾಡ್ತಾರೆ. ಅಲ್ಲಿ ಒಬ್ಬ ಜ್ಞಾನಿ ಇದ್ದಾನೆ, ಅವನಿಗೆ ಲಾಭ, ಕೀರ್ತಿ ಇವುಗಳ ಕ್ಷಣಿಕತೆ ಚೆನ್ನಾಗಿ ಅರ್ಥವಾಗಿದೆ. ಅವನಿಗೆ ಇದ್ಯಾವುದು ಬೇಕಾಗಿಲ್ಲ. ಆದರೂ ಕೂಡ ಅವನು ಕೆಲಸವನ್ನ ಮಾಡೋ ಅಂಥದ್ದನ್ನ ಬಿಡೋದೇ ಇಲ್ಲ. ಯಾಕೆ ಅಂದರೆ ಅವನಿಗೆ ಫಲ ಸಿಕ್ಕಿದ್ರೂ ಕೂಡ ಸ್ವೀಕರಿಸ್ತಾನೆ, ಆದರೆ ಸಿಕ್ಕದೇ ಇದ್ರೂ ಕೂಡ ಅದಕ್ಕಾಗಿ ಚಿಂತೆ ಮಾಡೋದಿಲ್ಲ. ಅನಾಸಕ್ತನಾಗಿ ಅಂತಂದ್ರೆ ಫಲದ ಮೇಲಿನ ಅನಾಸಕ್ತನಾಗಿ ತನ್ನ ಪಾಲಿಗೆ ಬಂದಂತಹ ಕರ್ತವ್ಯವನ್ನ ನಿರಾಯಾಸವಾಗಿ ನಿಸ್ವಾರ್ಥವಾಗಿ ನಿರ್ವಹಿಸ್ತಾ ಹೋಗ್ತಾನೆ. ಅಂತಹ ಕಾರ್ಯಗಳೇ ಈ ಲೋಕಕ್ಕೆ ಒಳಿತನ್ನ ನೀಡುವಂಥದ್ದು. ಯಾವುದು ಲೋಕಕ್ಕೆ ಒಳ್ಳೆಯದಾಗದೋ ಅದು ಆತ್ಮಕಲ್ಯಾಣಕಾರಿಯಾಗಿರುತ್ತದೆ. ತನಗೆ ಫಲ ಬೇಡ ಅಂತಂದ್ರೆ ಕರ್ಮವನ್ನ ಬಿಡೋದಕ್ಕೆ ಆಗೋದಿಲ್ಲ. ಬೇಕಾದ್ರೆ ಬಂದ ಫಲವನ್ನ ಭಗವದರ್ಪಣ ಮಾಡ್ಲಿ ಅನ್ನುವಂಥ ಭಾವದಿಂದ ಕೆಲಸವನ್ನ ಮಾಡ್ತಾರೆ. ನಾವು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ತುಂಬ ಉತ್ಸಾಹದಿಂದ ಮತ್ತು ಆಸಕ್ತಿಯಿಂದ ದಿನವಿಡೀ ಕೆಲಸ ಮಾಡ್ತೀವಿ. ವರ್ಷವಿಡೀ ನಮ್ಮ ಜೀವನ ಪರ್ಯಂತವೆಲ್ಲ ಕಾರ್ಯೋನ್ಮುಖರಾಗುತ್ತೇವೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಸಾಮಾನ್ಯ ವ್ಯಕ್ತಿಯು ಒತ್ತಡವನ್ನು ತಾಳಲಾರದೆ ಬಳಲುವುದೂ ಕೂಡ ಉಂಟು. ಆರೋಗ್ಯದ ಕಡೆಯೂ ಗಮನವೀಯದೆ ಚಳಿ ಮಳೆ ಎಂಬಂತಹ ಋತುಮಾನಗಳನ್ನೂ ನೋಡದೆ ಮಾನವನು ಕೆಲಸ ಮಾಡಿ ಸಂಪಾದಿಸಲು, ಗಳಿಸಿದುದನ್ನು ಶೇಖರಿಸಲು ಮತ್ತು ಆ ಮೂಲಕ ಹೆಚ್ಚಿನ ಆನಂದವನ್ನ ಪಡೆಯಲು ನಿರಂತರವಾಗಿ ಶ್ರಮಿಸುತ್ತಿರುತ್ತಾನೆ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿರುವವನೂ ಕೂಡ ಪ್ರಾಮಾಣಿಕವಾಗಿ ಅಷ್ಟೇ ಕಾರ್ಯಶೀಲತೆಯಿಂದ ಮತ್ತು ಅಷ್ಟೇ ಅವಿಶ್ರಾಂತ ಉತ್ಸಾಹದಿಂದ ಸಾಧಾರಣ ವ್ಯಕ್ತಿಯೂ ಕೂಡ ಮಾರುಕಟ್ಟೆಯಲ್ಲಿ ಸ್ಪರ್ಧಾ ಮನೋಭಾವದಿಂದ ವರ್ತಿಸುವಂತೆ ಕೆಲಸ ಮಾಡ್ತಾನೆ. ಆದರೆ ಇವರೀರ್ವರ ನಡುವೆ ವ್ಯತ್ಯಾಸವು ಇಷ್ಟೇ. ಅಜ್ಞಾನಿಯಾದವನು ಫಲಾಸಕ್ತನಾಗಿ ಕಾರ್ಯ ಮಾಡಿದರೆ ಪರಿಪೂರ್ಣ ವ್ಯಕ್ತಿಯು ಅಂತಹ ಯಾವ ನಿರೀಕ್ಷೆಯನ್ನೂ ಕೂಡ ಇಟ್ಟುಕೊಳ್ಳದೆ ಸೇವಾಭಾವದಿಂದ ನಿಸ್ವಾರ್ಥ ಹೃದಯದಿಂದ ಕೆಲಸ ಮಾಡ್ತಾನೆ. ಜ್ಞಾನಿ ಮತ್ತು ಅಜ್ಞಾನಿ ಇವರ ಚಟುವಟಿಕೆಗಳ ನಡುವೆ ಒಂದು ಸೂಕ್ಷ್ಮ ವ್ಯತ್ಯಾಸ ಓದುಗರಿಗೆ ಬೇಗನೆ ತಿಳಿಲಿಕ್ಕಿಲ್ಲ. ಯಾಕೆ ಅಂದರೆ ಫಲಾಸಕ್ತಿಯೇ ಈ ಕಾರ್ಯಕರ್ತನ ಶಕ್ತಿಯನ್ನೆಲ್ಲ ಹಾಳು ಮಾಡ್ತದೆ. ಹಾಗಾಗಿಯೇ ಅವನು ಸದಾ ಸೋಲನ್ನ ಅನುಭವಿಸ್ತಾನೆ. ಮನಸ್ಸಿದೆಯಲ್ಲ, ಈ ಮನಸ್ಸಿಗೆ ಯಾವುದಾದ್ರೂ ಒಂದು ಉದ್ದೇಶ ಇದ್ರೆ ಮಾತ್ರ ಅದು ಕೆಲಸ ಮಾಡ್ತದೆ. ಆಸಕ್ತಿಯೇ ಇಲ್ಲದ ಮನಸ್ಸಿನಿಂದ ಯಾವ ಕೆಲಸವನ್ನೂ ಕೂಡ ಮಾಡಲು ಸಾಧ್ಯವೇ ಆಗೋದಿಲ್ಲ. ಫಲಾಸಕ್ತಿಯನ್ನ ಬಿಟ್ಟು ಕೆಲಸ ಮಾಡು ಅಂತಂದಾಗ ನಿರಾಸಕ್ತಿಯಿಂದ ಕೆಲಸ ಮಾಡು ಅಂತ ಅರ್ಥ ಅಲ್ಲ.
ಹಾಗೆ ನಾವು ಕೆಲಸ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಸಕ್ತನಾಗಿ ನೀನು ಕೆಲಸ ಮಾಡು ಅಂತಂದ್ರೆ ನಿರ್ಲಿಪ್ತನಾಗಿ ಕೆಲಸ ಮಾಡು ಅಂತ. ಲೋಕದ ಜನರ ಏಳಿಗೆಯ ದೃಷ್ಟಿಯಿಂದಲಾದ್ರೂ ಅರ್ಜುನ ಕಾರ್ಯೋನ್ಮುಖನಾಗಲಿ ಅನ್ನೋ ಒಂದು ಸೂಕ್ಷ್ಮ ದೃಷ್ಟಿಯಿಂದ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನಿರ್ಲಿಪ್ತತೆ ಅಂತಂದ್ರೆ ತಾನು ಕೆಲಸ ಮಾಡಬೇಕು, ಆದ್ರೆ ಆ ಕೆಲಸದಲ್ಲಿ ಯಾವುದೇ ಫಲವನ್ನ ನಿರೀಕ್ಷಿಸಬಾರ್ದು ಅನ್ನುವಂಥ ಒಂದು ವಾಕ್ಯಕ್ಕೆ ಇರುವಂಥ Kannada ದ ಪದ ನಿರ್ಲಿಪ್ತತೆ. ಈ ಮೋಹ ತುಂಬಾ ಅತಿಯಾದಾಗ ಅದು ನಮ್ಮನ್ನ ಬಂಧನಕಾರಿಯನ್ನಾಗಿ ಮಾಡ್ತದೆ. ಎಲ್ಲಿಯವರೆಗೆ ಇಡೀ ಮಾನವ ಜನಾಂಗವನ್ನ ನಾವು ವಿಶಾಲ ಮನೋಭಾವದಿಂದ ಸೇವಿಸುತ್ತೇವೆಯೋ ಅಲ್ಲಿಯವರೆಗೆ ಮೋಹವು ತನ್ನ ವಿಷವನ್ನ ಕಾರದೆ ನಮ್ಮ ಕೆಲಸವನ್ನ ಆಶೀರ್ವದಿಸ್ತದೆ. ಅನೇಕ ನಂಜು ವಸ್ತುಗಳನ್ನ ದುರ್ಬಲ ಪ್ರಮಾಣದಲ್ಲಿ ಔಷಧದಂತೆ ಉಪಯೋಗಿಸೋದಿಲ್ವಾ? ಹಾಗೆ ಹೆಚ್ಚಿನ ಪ್ರಮಾಣದಲ್ಲಿ ನಾವದನ್ನ ಉಪಯೋಗಿಸ್ಬೇಕು ಅಂತಂದ್ರೆ ಅದು ಆ ಕ್ಷಣದಲ್ಲೇ ಸಾವನ್ನ ತರಬಹುದು. ಆದ್ರೆ ಎಷ್ಟರ ಮಟ್ಟಿಗೆ ವ್ಯಕ್ತಿಯು ವಿಶಾಲ ಹೃದಯದಿಂದ ಸಮಾಜಕ್ಕಾಗಿ ನಿಸ್ವಾರ್ಥ ಸೇವೆಯನ್ನ ಮಾಡುತ್ತಿರ್ತಾನೋ ಅಷ್ಟರ ಮಟ್ಟಿಗೆ ಮೋಹವು ಕಡಿಮೆಯಾಗ್ತದೆ. ಆದುದರಿಂದ ನೀನು, ನನ್ನವರು, ನಿನ್ನವರು, ಇವರು ಎಂಬೆಲ್ಲ ಮೋಹವನ್ನ ತ್ಯಜಿಸಿ ಸಮಾಜದ ಶ್ರೇಯಸ್ಸಿಗಾಗಿಯೇ, ಧರ್ಮದ ಪುನರುತ್ಥಾನಕ್ಕಾಗಿಯೇ ಫಲಾಸಕ್ತಿಯನ್ನ ತೊರೆದು, ಅಂತಂದ್ರೆ ನಿರ್ಲಿಪ್ತನಾಗಿ ನೀನು ಯುದ್ಧ ಮಾಡಲೇಬೇಕು ಅಂತ ಒಂದು ಮಾತನ್ನ ಕೃಷ್ಣ ಅರ್ಜುನನಿಗೂ ಹೇಳುತ್ತಿದ್ದಾನೆ. ಅದೇ ಅರ್ಜುನನ ಮೂಲಕ ನಮ್ಮೆಲ್ಲ ಮಾನವ ಜನಾಂಗಕ್ಕೆ ಆತ ತಿಳಿಸ್ತಾ ಇದ್ದಾನೆ. ಅಜ್ಞಾನಿಗಳಾಗಬೇಡಿ, ಜ್ಞಾನವಂತರಾಗಿ ಅನ್ನುವಂಥ ಮತ್ತೊಂದು ಅರ್ಥವೇ, ಅಜ್ಞಾನಿಗಳಾದ್ರೆ ಕೇವಲ ಫಲದ ಮೇಲೆ ಆಸಕ್ತಿ ಇಟ್ಕೊಂಡು ಕೆಲಸ ಮಾಡುವಂಥದ್ದು, ಆದ್ರೆ ಜ್ಞಾನಿಗಳಾದ್ರೆ ಕೆಲಸವನ್ನ ಪ್ರಾಮಾಣಿಕವಾಗಿ ನಿರ್ಲಿಪ್ತವಾಗಿ ಫಲದ ಮೇಲೆ ಯಾವುದೇ ಆಸಕ್ತಿ ಇಲ್ಲದೆ ಮಾಡುವಂಥ ಕಾರ್ಯಕ್ಕೆ ಜ್ಞಾನಿಗಳು ಸದಾ ಮುಂದಿರ್ತಾರೆ ಎನ್ನುವಂಥ ಮಾತು. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಯಾರು ನೀರೆರೆಯುವರು ಈ ಪಕ್ಷಿ ಸಂಕುಲಕ್ಕೆ, ಯಾರು ನೀರೆರೆಯುವರು ಈ ಪಕ್ಷಿ ಸಂಕುಲಕ್ಕೆ, ಎಲ್ಲಿಂದ ಆಹಾರ ಒದಗುವುದು ಇದಕ್ಕೆ, ಉತ್ತುತಾ ಬಿತ್ತುವುದೇ ಉಣ್ಣಲಿಕೆ ಹಣ್ಣುಗಳ, ಉತ್ತುತಾ ಬಿತ್ತುವುದೇ ಉಣ್ಣಲಿಕೆ ಹಣ್ಣುಗಳ, ಕೊಡುವಾತನಿಹನೆಲ್ಲೋ ಮುದ್ದುರಾಮ, ಕೊಡುವಾತನಿಹನೆಲ್ಲೋ ಮುದ್ದುರಾಮ.
ಈ ಪಕ್ಷಿ ಸಂಕುಲ ಬೇಸಿಗೆಗಾಲದಲ್ಲಿ ಎಲ್ಲಿ ಹೋಗಿ ನೀರನ್ನ ಕುಡಿಯುತ್ತೆ? ಮಳೆಗಾಲದಲ್ಲೇನೋ ಮಳೆ ಬರುತ್ತೆ, ಚಳಿಗಾಲದಲ್ಲೇನೋ ಹೇಗೆ ಹಿಮ ನೀರಾಗಿ ಹರಿಯುತ್ತೆ. ಆದ್ರೆ ಬೇಸಿಗೆಗಾಲದಲ್ಲಿ ಯಾರಪ್ಪ ಪಕ್ಷಿ ಸಂಕುಲಗಳಿಗೆ ನೀರು ಕೊಡೋ ಅಂಥವ್ರು? ಅವಕ್ಕೆಲ್ಲ ಆಹಾರ ಕೊಡೋ ಅಂಥದ್ದವ್ರು ಯಾರಪ್ಪ? ಈ ಹಣ್ಣುಗಳನ್ನ ಏನು ತಿಂತಾ ಇದೆ, ಆ ಹಣ್ಣುಗಳೆಲ್ಲ ಯಾರು ಉತ್ತು ಬಿತ್ತದವರು? ಅವೆಲ್ಲ ಜ್ಞಾನಿಗಳ ಕಾರ್ಯ. ಅವ್ರು ಯಾವತ್ತೂ ಕೂಡ ಜ್ಞಾನಿಗಳು ನಾನು ಇಂಥ ಕೆಲಸವನ್ನ ಮಾಡಿದೆ, ನನ್ನಿಂದ ಇಂಥ ಕೆಲಸ ನೆರವೇರ್ತು, ನಾನೇ ಇದಕ್ಕೆ ಕಾರಣೀಭೂತ ಅಂತ ಯಾವತ್ತೂ ಕೂಡ ಹೇಳೋದಿಲ್ಲ. ಅವರು ತಮ್ಮ ಪಾಲಿನ ಕರ್ತವ್ಯವನ್ನ ನಿರ್ಲಿಪ್ತತೆಯಿಂದ ಸಾಗಿಸ್ತಲೇ ಹೋಗ್ತಾರೆ. ಹಾಗಾಗಿ ಕೊಡುವಾತ ನಿಹನೆಲ್ಲೋ ಮುದ್ದುರಾಮ ಅನ್ನುವ ಮಾತಿನ ಮೂಲಕ ಜ್ಞಾನಿಗಳು ಯಾವಾಗಲೂ ಕೊಡ್ತಾ ಇರ್ತಾರೆ, ಆದರೆ ಕೊಟ್ಟ ಕೈ ನನ್ನದು ಅಂತ ಹೇಳಿ ಯಾವತ್ತೂ ಹೇಳೋದಿಲ್ಲ. ಅಜ್ಞಾನಿಗಳು ಮಾತ್ರ ಇದು ನನ್ನ ಕಾರ್ಯ, ಇದು ನನ್ನದೇ ಒಂದು ಫಲ, ಇದು ನನ್ನಿಂದಲೇ ಆದದ್ದು ಎನ್ನುವಂಥ ಮಾತುಗಳನ್ನ ಸದಾಕಾಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಕೂಡ ಅಜ್ಞಾನಿಗಳಾಗದೆ ಜ್ಞಾನಿಗಳ ಒಂದು ಪಟ್ಟಿಯಲ್ಲಿ ಬರುವಂತೆ ಮಾಡಿಕೊಳ್ಳಬೇಕು ಅಂತಂದ್ರೆ ನಮ್ಮ ಕೆಲಸ ನಿರ್ಲಿಪ್ತತೆಯ ಕೆಲಸ ಆಗಬೇಕು. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.